ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಜೀವನದಲ್ಲಿ ಒಂದು ಕನಸಿರುತ್ತೆ. ಅದೇ ರೀತಿ ಸತೀಶ್ ಬೆಜ್ಜಿಹಳ್ಳಿಗೂ ನಾನು PhD ಮಾಡಬೇಕು ಅನ್ನೋದು ಕಳೆದ 20 ವರ್ಷಗಳ ಕನಸಾಗಿತ್ತು. ಕನಸಿನ ಬೆನ್ನಟ್ಟಿ ಹೋದರು, ಆದರೆ ಸರಿಯಾದ ಮಾರ್ಗದರ್ಶಕರು ಸಿಗಲಿಲ್ಲ. ನಂಬಿದವರು ಕೈಕೊಟ್ರು. ಸತತ ಸೋಲು, ಅವಮಾನದಿಂದ ನೋವುಂಡು ವ್ಯವಸ್ಥೆ ವಿರುದ್ಧ ಮಾತನಾಡಲಾಗದೆ ಮೂಕರಾದ್ರಿ. ಅದೆಷ್ಟೋ ಬಾರಿ ಕನಸಿಗಾಗಿ ಹಂಬಲಿಸಿ ಕಣ್ಣೀರು ಸುರಿಸಿದ್ರಿ. ಆಗ ನಿಮಗೆ ಮಾರ್ಗದರ್ಶಕರಾಗಿ ನಿಮ್ಮಲ್ಲಿನ ಪ್ರತಿಭೆ ಮತ್ತು ವ್ಯಕ್ತಿತ್ವವನ್ನು ಗುರುತಿಸಿ ನಿಮಗೆ ಸರಿಯಾದ ಮಾರ್ಗದರ್ಶನ ನೀಡಿದವರೇ ಪ್ರೊಫೆಸರ್ ಅನಂತರಾಮಯ್ಯ ಸರ್. ಇವರ ಅವಿರತ ಪ್ರೋತ್ಸಾಹ, ಸಮಯೋಚಿತ ಹಾಗೂ ಸಂದರ್ಭೋಚಿತ ಪ್ರೇರಣಾತ್ಮಕ ಸಲಹೆ ಸೂಚನೆಗಳು ಇವರನ್ನು 4.5 ವರ್ಷಗಳ ಕಾಲ ಸಂಶೋಧನೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡಿತು. ಆಗಲೂ ಕೂಡ ನಿಮಗೆ ಅನೇಕ ಅಡೆತಡೆಗಳು ಎದುರಾದವು. ಒಂದು ಸಂಸ್ಥೆ CEO ಆದ ನೀವು ಕೆಲಸದ ಒತ್ತಡ, ಶಿಕ್ಷಣ, ಕುಟುಂಬವನ್ನು ಸಮರ್ಥವಾಗಿ ನಿಭಾಯಿಸಬೇಕಾಯಿತು. ಜೊತೆಗೆ ನಿಮ್ಮ ವಯಸ್ಸು. ಅದೆಷ್ಟೋ ಸಾರಿ ಅಯ್ಯೋ ನನಗೆ ಪ್ರೆಸೆಂಟೇಷನ್ ಟೈಮಲ್ಲಿ ಎಲ್ಲ ಮರ್ತೋಗುತ್ತೆ, ಯಾಕಾದರೂ ಸೇರಿದ್ನು, ಸುಮ್ಮನಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನೇಕ ಬಾರಿ ಹೇಳ್ತಿದ್ರಿ. ನಿಮ್ಮ ಹಿರಿ ಮಗಳು ಸಿಂಚನ, ಅಪ್ಪ ಗೈಡ್ ಫೋನ್ ಮಾಡ್ತಾರೆ, PhD ಕಡೆ ಗಮನ ಕೊಡಿ ಅಂತ ಎಚ್ಚರಿಸ್ತಿದ್ಲು. ನಿಮ್ಮ ಕಿರಿ ಮಗಳು ಸಂಜನಾ, ಅಪ್ಪ ಆಟ ಆಡೋಣ, ಡ್ಯಾನ್ಸ್ ಮಾಡೋಣ ಅಂತಿದ್ಲು. ಈ ಅವಧಿಯಲ್ಲಿ ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಕೂಡ ಆದ್ರಿ. ನಂತರ ಸಿಂಡಿಕೇಟ್ ಮೆಂಬರ್ ಆಗುವ ಸದಾವಕಾಶವೂ ನಿಮಗೆ ಸಿಕ್ತು. ಇವೆಲ್ಲವನ್ನ ನೀವು ಸಮರ್ಥವಾಗಿ ನಿಭಾಯಿಸಿದ್ರಿ. ಇದೆಲ್ಲದರ ಮಧ್ಯೆ ನಿಮಗೆ ಆರೋಗ್ಯ ಸಮಸ್ಯೆಗಳು ತುಂಬಾ ಕಾಡ್ತಾ ಇತ್ತು. ಇವೆಲ್ಲವನ್ನ ಮೆಟ್ಟಿ ನಿಂತು ಇಂದು ನೀವು ಕೆಮಿಸ್ಟ್ರಿ ವಿಷಯದಲ್ಲಿ PhD doctorate ಪಡೆದಿದ್ದೀರಿ. ನಿಮಗೆ ಅಭಿನಂದನೆಗಳು. ಕೆಲವೊಮ್ಮೆ ಪಡೆದುಕೊಂಡ ಫಲಿತಾಂಶಕ್ಕಿಂತ ನಡೆದುಕೊಂಡು ಬಂದ ದಾರಿ ಬಹು ಮುಖ್ಯವಾಗಿರುತ್ತೆ. ನಿಮ್ಮ ತಂದೆ ತಾಯಿ ಮಗ ಡಾಕ್ಟ್ರ್ ಆಗಬೇಕೆಂದುಕೊಂಡ್ರು, ಆದರೆ ಪ್ರೊಫೆಷನಲಿ ಡಾಕ್ಟ್ರ್ ಆಗಲಿಲ್ಲ, ಬೈ ಕ್ವಾಲಿಫಿಕೇಷನ್ನಲ್ಲಿ ಡಾಕ್ಟ್ರ್ ಆದ್ರಿ. ಅವರ ಕನಸನ್ನು ನನಸಾಗಿಸಿದ್ರಿ. ನಿಮ್ಮ 46ನೇ ವಯಸ್ಸಿನಲ್ಲಿ ಸಂಶೋಧನಾ ವಿದ್ಯಾರ್ಥಿಯಾಗಿದ್ದು ಇವರಿಗೆ ಅಡಿಗಡಿಗೂ ಅಭಿನಂದಿಸುತ್ತಾ ಪ್ರೇರೇಪಿಸುತ್ತಾ ನಿಮ್ಮಿಂದ ಸಾಧ್ಯ ಅನ್ನುವಂತೆ ಬೆನ್ನೆಲುಬಾಗಿದ್ದ ವಿದ್ಯಾಸಂಸ್ಕಾರ ಸಂಸ್ಥೆಯ ಸಂಸ್ಥಾಪಕರುಗಳಾದ SV Muddahanumegowda sir, HB Shyam Sundar sir ಹಾಗೂ ಪುರುಷೋತ್ತಮ ಆರ್ ಪಟೇಲ್ ಸರ್ಗೆ ನಾವು ಚಿರಋಣಿ. ಹಾಗೂ ವಿಶೇಷವಾದ ಅಭಿಮಾನವನ್ನು ವ್ಯಕ್ತಪಡಿಸುತ್ತಿದ್ದ MK Ramaswamy sir ಜೊತೆಗೆ ಇವರ ಚಿಕ್ಕ ಸಂತೋಷವನ್ನು ಹಬ್ಬದಂತೆ ಸಂಭ್ರಮಿಸುತ್ತಿದ್ದ ಇವರ ಸಹೋದ್ಯೋಗಿ ಬಳಗಕ್ಕೆ ನಾವು ಅಭಾರಿಯಾಗಿದ್ದೀವಿ. ಅವಮಾನಿಸಿದವರು ಕೂಡ ಕರೆದು ಸನ್ಮಾನಿಸುವ ಎತ್ತರಕ್ಕೆ ನೀವು ಇಂದು ಬೆಳೆದಿದ್ದೀರಾ. ನಿಮ್ಮ ಪದವಿಗಳೊಂದಿಗೆ ಇದು ಒಂದು ಉನ್ನತ ಪದವಿಯಾಗಿ ಸೇರಿದೆ ಅಷ್ಟೇ. ಅದೆಲ್ಲವನ್ನ ಮೀರಿದ ವ್ಯಕ್ತಿತ್ವ ನಿಮ್ಮದು. ಅದೇ ಸರಳತೆ, ಗಾಂಭೀರ್ಯ, ಮಕ್ಕಳನ್ನು ಕೂಡ ಕೇಳಿ ತಿಳಿಯುವ ಮನಸ್ಥಿತಿ, ತಾಳ್ಮೆ, ಶಿಸ್ತು ನನಗಿಷ್ಟವಾದ ನಿಮ್ಮ ಗುಣ. ಇವರ ಗುರಿ ತಲುಪುವಲ್ಲಿ ಸಂಶೋಧನಾ ಮಾರ್ಗದರ್ಶಕರಾಗಿ ಇವರ ಜೊತೆಗಿದ್ದು ಜ್ಞಾನಧಾರೆಯನ್ನು ಹರಿಸಿದಂಥ ಕೌಶಲ್ಯಗಳನ್ನು ಕಲಿಸಿಕೊಟ್ಟ ಶ್ರೀಯುತ ಡಾಕ್ಟರ್ ಅನಂತರಾಮಯ್ಯ ಸರ್ ಅವರಿಗೆ ನಾವು ಚಿರಋಣಿ. ಇವರಂಥ ಮಾರ್ಗದರ್ಶಕರು ಪ್ರತಿ PhD ವಿದ್ಯಾರ್ಥಿಗಳಿಗೆ ಸಿಗಲಿ ಎಂದು ಆಶಿಸುತ್ತಾ, ಅದೆಷ್ಟೋ ಹತಾಶೆಗೊಂಡಿರುವ ಯುವಕರಿಗೆ ನಿಮ್ಮ ಸಾಧನೆ ದಾರಿದೀಪವಾಗಬೇಕೆನ್ನುವುದೇ ನನ್ನ ಆಶಯ.